ಯೇಸುವಿಗೆ ಸ್ತೋತ್ರ. ಇಂದು 1 Sep 2025. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯದ 12ನೇ ವಾಕ್ಯದಲ್ಲಿ ಬರೆದಿರುವ ಸದ್ಗುಣಗಳಲ್ಲಿ ನಾಲ್ಕನೆಯ ಸದ್ಗುಣವಾದ ಸಾತ್ವಿಕತ್ವ, ಜೆಂಟಲ್ನೆಸ್. ಪೌಲನು ಬಳಸಿರುವ ಗ್ರೀಕ್ ಪದ ಪ್ರೌತಿತ, ಮೀಕ್ನೆಸ್, ಮೈಲ್ಡ್ನೆಸ್ ಎಂಬ ಅರ್ಥವೂ ಇರುವ ಪದವಾಗಿದೆ. ಸಾತ್ವಿಕತ್ವ ಅಥವಾ ಸೌಮ್ಯತೆಯು ಗಲಾತ್ಯ ಪತ್ರಿಕೆ 5ನೇ ಅಧ್ಯಾಯದ 22ನೇ ವಾಕ್ಯದಲ್ಲಿ ಬರೆದಿರುವ ದೇವರಾತ್ಮನ ಫಲಗಳಲ್ಲಿ 8ನೆಯ ಫಲವಾಗಿದೆ. ಅಲ್ಲಿ ಸಾತ್ವಿಕತ್ವ ಪದಕ್ಕೆ ಬದಲಾಗಿ ಸಾಧುತ್ವ ಎಂಬ ಪದವನ್ನು ಬಳಸಲಾಗಿದೆ. ಮತ್ತಾಯನು ಬರೆದ ಸುವಾರ್ತೆ 11ನೇ ಅಧ್ಯಾಯದ 29ನೇ ವಾಕ್ಯದಲ್ಲಿ ಯೇಸುಸ್ವಾಮಿ ಹೇಳಿರುವಂಥದ್ದು, ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ. ಸಾತ್ವಿಕತ್ವ ಅಥವಾ ಸೌಮ್ಯತೆ ಅಥವಾ ಸಾಧುತ್ವ ಅನ್ನುವಂಥದ್ದು ಪವಿತ್ರಾತ್ಮನ ನಿಯಂತ್ರಣದಲ್ಲಿರುವ ಆಂತರಿಕ ಶಕ್ತಿಯಾಗಿದೆ. ಎಫೆಸ್ಯ ಪತ್ರಿಕೆ 4ನೇ ಅಧ್ಯಾಯದ 1-2 ವಾಕ್ಯಗಳಲ್ಲಿ ಪೌಲನು ಹೇಳಿರುವಂಥದ್ದು, ನೀವು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ನಿಮ್ಮ ನಡತೆಯು ಸಾತ್ವಿಕತ್ವದಿಂದ ಕೂಡಿದ್ದಾಗಿರಬೇಕು ಎಂಬುದಾಗಿ. ಗಲಾತ್ಯ ಪತ್ರಿಕೆ 6ನೇ ಅಧ್ಯಾಯದ 1ನೇ ವಾಕ್ಯದಲ್ಲಿ ಪೌಲನು ಹೇಳಿರುವಂಥದ್ದು, ನಿಮ್ಮಲ್ಲಿ ಯಾರಾದರೂ ಯಾವುದೋ ಒಂದು ದೋಷದಲ್ಲಿ ಸಿಕ್ಕಿದ್ದರೆ ಅಂಥವನನ್ನು ಆತ್ಮನಿಂದ ನಡೆಸಿಕೊಳ್ಳುವ ನೀವು ಶಾಂತಭಾವದಿಂದ ತಿದ್ದಿ ಸರಿ ಮಾಡಿರಿ. ಅರ್ಥ, ಸಾಧುತ್ವ ಅಥವಾ ಸೌಮ್ಯತೆ ಎಂಬ ದೇವರಾತ್ಮನ ಫಲವನ್ನು ಹೊಂದಿರುವ ನಾವು ಪಾಪದಲ್ಲಿ ಸಿಕ್ಕಿಬಿದ್ದವನನ್ನು ತಿರುಗಿ ನಂಬಿಕೆಯಲ್ಲಿ ಪುನಃಸ್ಥಾಪಿಸುವಂತವರಾಗಿರಬೇಕು. 2 ತಿಮೋತಿ 2ನೇ ಅಧ್ಯಾಯದ 24 ಹಾಗೂ 25 ಹಾಗೂ 1 ಪೇತ್ರ 3:15 ನಾವು ಕಾಣುವಂಥದ್ದು, ಸಾತ್ವಿಕತ್ವವೆಂಬ ಫಲವನ್ನು ಹೊಂದಿರುವ ಪ್ರತಿ ಕ್ರೈಸ್ತನು ಬೋಧಿಸುವುದರಲ್ಲಿ ಪ್ರವೀಣನು ಮತ್ತು ನಿಮ್ಮ ನಿರೀಕ್ಷೆಗೆ ಆಧಾರವೇನೆಂದು ಕೇಳುವವರಿಗೆ ಉತ್ತರ ಹೇಳುವುದಕ್ಕೆ ಸಿದ್ಧತೆಯುಳ್ಳವರು ಆಗಿರುತ್ತಾರೆ ಎಂಬುದಾಗಿ. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯದ 5ನೇ ವಾಕ್ಯದಲ್ಲಿ ಯೇಸುಸ್ವಾಮಿ ಹೇಳಿರುವಂಥದ್ದು, ಶಾಂತರು ಧನ್ಯರು, ಅವರು ಭೂಮಿಗೆ ಬಾಧ್ಯರಾಗುವರು. ಪ್ರಿಯರೇ, ಕ್ರೈಸ್ತರಾದ ನಾವು ಸಾತ್ವಿಕತ್ವ ಎಂಬ ವಸ್ತ್ರವನ್ನ ಧರಿಸಿಕೊಂಡಿದ್ದೇವ? ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.